ಪುನಸ್ಕಾರಗಳು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಬಹಳ ಪ್ರಮುಖವಾಗಿ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಒಂದು ಫೈನಲ್ ತೀರ್ಮಾನ ಮಾಡ್ತಾರೆ ಅನ್ನೋಂಥದ್ದು ಚರ್ಚೆ ಆಗ್ತಾ ಇದೆ ಸರ್ ನನಗೆ ಇವತ್ತು ಪೂಜೆ ಮಾಡೋದು ನಿಜ ಅಲ್ಲ ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದೀರು ಇಡೀ ರಾಜ್ಯದಲ್ಲಿ ತಾಯಿಂದೀರು ಯುವಕರು ಹಿರಿಯರು ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಿನಿಂದ ಯಾವತ್ತೀಚೆ ಬರ್ತೀನಿ ಬರ್ತೀನಂತ ಅವತ್ತು ದುಡಿದಂಥ ಶ್ರಮ ಪಟ್ಟದಿದೆಯಲ್ಲ ಅದನ್ನು ನಾನು ಮರಲಿಕ್ಕೆ ಸಾಧ್ಯ ಇಲ್ಲ ಇದು ಮುಖ್ಯ ಅಲ್ಲ ಆಮೇಲೆ ನಾನು ಜೈಲಿಂದ ಈಚೆ ಬಂದಾಗ ಆ ಬಿ ಜೆ ಪಿ ಬಿಸಿಲಿ ಆ ಬಿ ಜೆ ಪಿ ಸರ್ಕಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಷ್ಟಿದ್ರೂ ಕೂಡ ಪೊಲೀಸವರು ಥ್ರೆಟರ್ನ್ ಮಾಡಿದ್ರು ರಕ್ಷಣಾ ವೇದಿಕೆ ಹೋಗಿ ಅವ್ನು ಭಾಸ್ಕರ್ ಅವ್ರು ಥ್ರೆಟರ್ನ್ ಮಾಡ್ತಾನೆ ಏ ನೀವು ಮಾಡಬೇಡ ಅಂತ ಬೇರೆಯವರು ಮಾಡ್ತಾರೆ ಚೀಫ್ ಮಿನಿಸ್ಟ್ರು ಆಗಿ ನನ್ನ ಜೊತೆಲಿ ರಂಥ ಕುಮಾರಸ್ವಾಮಿ ಜಟ್ಪಣಿದ್ರು ಅವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ ಕೆಲವು ಸ್ವಾಮಿಗಳು ಬರಲೇ ಇಲ್ಲ ಕೆಲವು ಸ್ವಾಮಿಗಳು ಬಂದರು ಭಾಳ ಜನ ಎಲ್ಲ ಬಂದು ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಕಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದೆಲ್ಲ ಇದೆ ಅವತ್ತೆಲ್ಲ ಪೂಜೆ ಮಾಡ್ಕೊಂಡು ಅರ್ಕೆ ಇನ್ನೂ ನಾನು ತಿರ್ಕಿ ತೀರ್ಸೋಕೆ ಆಗ್ತಾರೆ ಎಷ್ಟೋ ಅರ್ಕೆಗಳು ಅವತ್ತು ಮುಖ್ಯ ಇವತ್ತು ಬಿಡಿ ಇವತ್ತಿನ ನಾನು ಕೆಪ್ಟಿ ಸಿ ಎಮ್ ಆಗಿದ್ದೀನಿ ಪಕ್ಷದ ಅಧ್ಯಕ್ಷ ಇದ್ದೀನಿ ಬೇರೆ ವಿಚಾರ ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರಲಿಲ್ಲ ನಂಗೆ ಇವತ್ತು ನನ್ನ ನಿಂತಿದೆ ಕಿರೋದಲ್ಲ ಜೈಲತ್ರ ಬಂದು ನಾನು ಕಾಯ್ಕೊಂಡು ನಿಂತ್ಕೊಳ್ಳೋರು ನಾನು ಹೊರಗಡೆ ಬರಬೇಕಾದ್ರೆ ಇ ಡಿ ಆಫೀಸ್ ಹತ್ರ ಬಂದು ಕಾಯ್ಕೊಂಡಿರೋರು ಇಡಿ ಕೋರ್ಟ್ ಹತ್ರ ಬಂದು ಕಾಯ್ಕೊಂಡು ಕೊಡ್ತಿರೋರು ಚಪ್ಪಲಿನೇ ಯಾವ್ದು ಇರಲಿಲ್ಲ ಅಂಥವರೆಲ್ಲ ಡೆಲ್ಲಿಗೆ ಫ್ಲೈಟಲ್ಲಿ ಬಂದು ನಾನು ಮಗ್ಗ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟವಲ್ಲ ಅದು ದೊಡ್ಡ ಸರ್ ಇವತ್ತೊಂದು ಫೈನಲ್ ಆಗುತ್ತೆ ಫೈನಲ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ನಾನೇನು ಕೇಳಿಲ್ಲ ನನಗೆ ಚೀಫ್ ಮಿನಿಸ್ಟರ್ ಮಾಡಿ ಅಂತಲೂ ನಾನು ಇದು ನಮ್ಮ ಐದಾರು ಜನದ ದುಡ್ಡಿನ ವ್ಯಾಪಾರ ನಾನು ಇದನ್ನು ಬೈರಂಗ ನಾನು ಮಾತಾಡೋದು ನಾನು ನಂಬಿರೋದು ನನ್ನ ನಮ್ಮ ಆತ್ಮಸಾಕ್ಷಿ ನಮ್ಮ ಆತ್ಮಸಾಕ್ಷಿಗೆ ನಾವೆಲ್ಲ ಕೆಲಸ ಮಾಡಬೇಕು ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷ ಇದ್ದರೆ ನಾವು ಕಾರ್ಯಕರ್ತ ಇದ್ದರೆ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಂ ಹೇಳಿದ್ದಾರೆ ಅವರು ಹಿರಿಯರು ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ ಭಾಳ ಸಂತೋಷ ಅಪೋಸಿಷನ್ ಲೀಡ್ರಾಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ಸೊ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟು ಗುರಿ ನೋಡಿ ಇಪ್ಪತ್ತೊಂಬತ್ತು ಗುರಿ ನಾವು ನೋಡಬೇಕು ಅದು ನಮ್ಗೆ ಬಹಳ ಸರ್ ಎಲ್ಲರೂ ಕೂಡ ಸರ್ ಆತ್ಮವಿಶ್ವಾಸಕ್ಕೆ ನಡ್ಕೋತಾರೆ ಎನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ನಿಮ್ಮನ್ನ ಸಿಎಂ ಆಗಿ ನೋಡ್ಬೇಕು ಅಂತ ಜಿಲ್ಲೆ ನಾಲ್ಕು ನಾಲ್ಕು ಸ್ಥಾನಗಳನ್ನು ಕಾಂಗ್ರೆಸ್ ಕೊಟ್ಟಿದ್ದಾರೆ ಜಿಲ್ಲೆ ನಾನು ಯಾವ ಕೇಳಿದಪ್ಪ ನಾನು ಕೇಳಿದ ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪುರ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೀನಿ ನಾನು ಏಯ್ ನನ್ನ ಮಕ್ಕ ನೋಡ್ರೆ ಅಂತ ನಾನು ಕೇಳಿದ್ದೀನಿ ಎಲ್ಲರನ್ನೂ ಕೇಳಿದ್ದೀನಿ ಮಂಡ್ಯ ಕೇಳಿದ್ದೀನಿ ಎಲ್ಲ ಕೇಳಿದ್ದೀನಿ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ ಜನ ಓಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ಅಂತ ಅಲ್ಲ ಎಲ್ಲ ನೂರ ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಮ್ಕಿನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು ಆಮೇಲೆ ನೆಕ್ಸ್ಟ್ ಲೀಡ್ರ್ಗಳು ಎಮ್ ಎಲ್ ಎಗಳು ಫಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವ್ರಿಗೆಲ್ಲ ಏನಿಲ್ವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿಲ್ವಲ್ಲ ಇವ್ರಿಗೆಲ್ಲ ಎಲ್ಲ ಬಾಟ ಕಟ್ಟಿರೋರು ಬಡ ಬಡದಾಡಿರೋರು ಕೇಸ್ ಹಾಕ್ಕೊಂಡಿರೋರು ಎಲ್ಲ ಇವರೇ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆ ಪಾಪ ಯಾರು ಇರಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏ ನಡೀತೀನಿ ಅಂತ ನಾನು ತೀರ್ಮಾನ ಮಾಡಿದೆ ನಾನು ಸಿದ್ದರಾಮಯ್ಯ ತೀರ್ಮಾನ ಮಾಡಿದೆ ಆಗಲೂ ರಾತ್ರಿ ಇವರೆಲ್ಲ ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋಯ್ ಹೋರಾಟ ಮಾಡಿದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟು ಇವ್ರ ಅದು ನನಗೆ ಗೊತ್ತಿಲ್ಲ ಅವರ ಓರ ಓರ ಓರಲ್ಲ ಬಂದ್ರಿ ಇದ್ದಾರೆ ಅಲ್ಲ ಅದ್ರ ಚುಚ್ಚಿದಾಗ ತಾವು ಕೂಡ ಸೇಮ್ ಆಗಬೇಕು ಅಂತ ನೋಡ್ತಿದ್ದಾರೆ ಸರ್ ನಾನು ನನಗೆ ಗೊತ್ತಿರೋದು ಐ ಕಾಮಂಡ್ ಮಾಡುವಂತ ನಾನು ಅವ್ರು ಯಾರಿಗೂ ಫೋನ್ ಮಾಡಿಲ್ಲ ನಾನು ಯಾರಿಗೂ ಕರೆದಿಲ್ಲ ನಾನು ಮಾತಾಡಲಿಲ್ಲ ನಾನು ಯಾಕೆ ಓದ್ರಿ ಅಂತಾನೂ ನಾನು ಕೇಳಕ್ಕೆ ಹೋಗ್ತಾರೆ ನನಗೆ ಅವಶ್ಯಕತೆ ಸರ್ ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೋತರೇ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಾನು ಯಾಕೆ ಅದನ್ನ ಮಾತಾಡಕ್ಕೆ ಹೋಗ್ಲಿ ನೀವೇ ಎಲ್ಲ ಏನನ್ನ ಬರ್ದಿದ್ದೀರಿ ಬಸವರಾಜರೆಡ್ಡಿ ಹೇಳಿ ಸಂಪೂರ್ಣ ಬೆಂಬಲ ಸಿದ್ದರಾಮಯ್ಯ